ಒಂದೇ ನಿಮಿಷ. ಸನ್ಮಾನ್ಯ ಅಧ್ಯಕ್ಷರೇ, ಈ ತರ ಆಡಳಿತ ಪಕ್ಷದ ನಡವಳಿಕೆಗಿಂತ ನಾವು ಬೇಸತ್ತು ಒಂದು ಸದನ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ನಾವು ಖರ್ಚು ಮಾಡ್ತೀವಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀವಿ.
ಅಲ್ಲ, ಜೊತೆಗೆ ನಿಮ್ ಬಗ್ಗೆ ಅನುಕಂಪದಿಂದ ನಾವು ವಾಕೌಟ್ ಮಾಡ್ತೀವಿ.
ನೀವು ತಿಂಡಿ ಬೇರೆ ಅರೇಂಜ್ ಮಾಡಿದೀರಾ, ತಿಂಡಿ ಊಟ ಎಲ್ಲ ಅರೇಂಜ್ ಮಾಡಿದ್ರು ಇವ್ರಿಗೇನ್ ದಾಡಿ ಆಗಿದೆ? ಏನ್ ದಾಡಿ ಆಗಿದೆ? ದಾಡಿ ಏನ್ ದಾಡಿ ಆಗಿದೆ ಇವ್ರಿಗೆ? ದಯವಿಟ್ಟು ಈ ತರದ ಬೇಜವಾಬ್ದಾರಿ ಹೇಳಿಕೆಯನ್ನ ನಾವು ಭವಿಷ್ಯಕ್ಕೆ ನಾವು ಪ್ರತಿಭಟನೆ ಮಾಡಿ ಹೊರಗಡೆ ಹೋಗ್ತಾ ಇದ್ದೀವಿ. ನಿಮ್ ಬಗ್ಗೆ ಅನುಕಂಪ, ನಿಮ್ ಬಗ್ಗೆ ಅನುಕಂಪದಿಂದ ನಾವು ವಾಕೌಟ್ ಮಾಡ್ತಾ ಇದ್ದೀವಿ.
ಸೀನಿಯರ್ ಮಂತ್ರಿಗಳೆಲ್ಲ ಇದಾರಲ್ರಿ, ಸೀನಿಯರ್ ಮಂತ್ರಿಗಳೆಲ್ಲ ಅದಾರಲ್ಲ.
SC ST ಹಗರಣದ ಬಗ್ಗೆ ಇಷ್ಟು ಲಘುವಾಗಿ ತಗೊಂಡಿದೆ.
ನೋಡಿ,
ಅವ್ರಿಗೆ ಸದನ ನಡ್ಸಕ್ ಮನ್ಸಿಲ್ಲ ಸರ್, ಪ್ರಚಾರ ಪಡಿಬೇಕಾಗಿದೆ ಅವರು.
ಹೊರಗ ಹೋಗ್ಲಿ, ತಾವು ಪ್ರಶ್ನೋತ್ತರ ಶುರು ಮಾಡಿ ಮಾನ್ಯ ಅಧ್ಯಕ್ಷರೇ.
ಅಧ್ಯಕ್ಷರೇ, ಅವ್ರಿಗೇನ್ ಸದನ ನಡೆಸೋದೇನ್ ಬೇಕಾಗಿಲ್ಲ.
ಏ ನೀ ಯಾಕೆ ಲುಂಗಿ ಹಾಕಿದ್ರಿ?
ಅವ್ರು ಹೊರಗೆ ಹೋಗ್ಲಿ, ಪ್ರಶ್ನೋತ್ತರ ಶುರು ಮಾಡಿ ಮಾನ್ಯ ಅಧ್ಯಕ್ಷರೇ.
ನೀ ಯಾಕೆ ಲುಂಗಿ ಹಾಕಿ?
ದಯವಿಟ್ಟು ತಾವು ಪ್ರಶ್ನೋತ್ತರ ಪ್ರಾರಂಭ ಮಾಡಿ ಸಭಾಧ್ಯಕ್ಷರೇ. ಅವ್ರಿಗೆ ಸಭೆ ನಡೆಸಂತದ್ರಲ್ಲಿ ಯಾವುದೇ
ಒಂದೇ ನಿಮಿಷ. ಸನ್ಮಾನ್ಯ ಅಧ್ಯಕ್ಷರೇ, ಈ ತರ ಆಡಳಿತ ಪಕ್ಷದ ನಡವಳಿಕೆಗಿಂತ ನಾವು ಬೇಸತ್ತು ಒಂದು ಸದನ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ನಾವು ಖರ್ಚು ಮಾಡ್ತೀವಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀವಿ.
ಅಲ್ಲ, ಜೊತೆಗೆ ನಿಮ್ ಬಗ್ಗೆ ಅನುಕಂಪದಿಂದ ನಾವು ವಾಕೌಟ್ ಮಾಡ್ತೀವಿ.
ನೀವು ತಿಂಡಿ ಬೇರೆ ಅರೇಂಜ್ ಮಾಡಿದೀರಾ, ತಿಂಡಿ ಊಟ ಎಲ್ಲ ಅರೇಂಜ್ ಮಾಡಿದ್ರು ಇವ್ರಿಗೇನ್ ದಾಡಿ ಆಗಿದೆ? ಏನ್ ದಾಡಿ ಆಗಿದೆ? ದಾಡಿ ಏನ್ ದಾಡಿ ಆಗಿದೆ ಇವ್ರಿಗೆ? ದಯವಿಟ್ಟು ಈ ತರದ ಬೇಜವಾಬ್ದಾರಿ ಹೇಳಿಕೆಯನ್ನ ನಾವು ಭವಿಷ್ಯಕ್ಕೆ ನಾವು ಪ್ರತಿಭಟನೆ ಮಾಡಿ ಹೊರಗಡೆ ಹೋಗ್ತಾ ಇದ್ದೀವಿ. ನಿಮ್ ಬಗ್ಗೆ ಅನುಕಂಪ, ನಿಮ್ ಬಗ್ಗೆ ಅನುಕಂಪದಿಂದ ನಾವು ವಾಕೌಟ್ ಮಾಡ್ತಾ ಇದ್ದೀವಿ.
ಸೀನಿಯರ್ ಮಂತ್ರಿಗಳೆಲ್ಲ ಇದಾರಲ್ರಿ, ಸೀನಿಯರ್ ಮಂತ್ರಿಗಳೆಲ್ಲ ಅದಾರಲ್ಲ.
10 ನಿಮಿಷ ಅಡ್ಜಸ್ಟ್ ಮಾಡಿ. SC ST ಹಗರಣದ ಬಗ್ಗೆ ಇಷ್ಟು ಲಘುವಾಗಿ ತಗೊಂಡಿದೆ.
ನೋಡಿ,
ಅವ್ರಿಗೆ ಸದನ ನಡ್ಸಕ್ ಮನ್ಸಿಲ್ಲ ಸರ್, ಪ್ರಚಾರ ಪಡಿಬೇಕಾಗಿದೆ ಅವರು.
ಹೊರಗ ಹೋಗ್ಲಿ, ತಾವು ಪ್ರಶ್ನೋತ್ತರ ಶುರು ಮಾಡಿ ಮಾನ್ಯ ಅಧ್ಯಕ್ಷರೇ.
ಅಧ್ಯಕ್ಷರೇ, ಅವ್ರಿಗೇನ್ ಸದನ ನಡೆಸೋದೇನ್ ಬೇಕಾಗಿಲ್ಲ.
ಏ ನೀ ಯಾಕೆ ಲುಂಗಿ ಹಾಕಿದ್ರಿ?
ಅವ್ರು ಹೊರಗೆ ಹೋಗ್ಲಿ, ಪ್ರಶ್ನೋತ್ತರ ಶುರು ಮಾಡಿ ಮಾನ್ಯ ಅಧ್ಯಕ್ಷರೇ.
ನೀ ಯಾಕೆ ಲುಂಗಿ ಹಾಕಿ?
ದಯವಿಟ್ಟು ತಾವು ಪ್ರಶ್ನೋತ್ತರ ಪ್ರಾರಂಭ ಮಾಡಿ ಸಭಾಧ್ಯಕ್ಷರೇ. ಅವ್ರಿಗೆ ಸಭೆ ನಡೆಸಂತದ್ರಲ್ಲಿ ಯಾವುದೇ.